ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಬಂದು ಇದು ಈವ್ನಿಂಗ್ ರೂಟೀನ್ ಆಗಿತ್ತು. ನಾನು ಪಡ್ಡಿಗೆ ಮತ್ತು ದೋಸಕ್ಕೆ ಹಾಕಿದ ಸ್ವಲ್ಪ ಇಡ್ಲಿಗೆ ಏನಾದರೂ ಹಾಕಿದ್ದೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಸೊ ಹೀಗಾಗಿ ಇದನ್ನೆಲ್ಲ ಹಿಟ್ಟು ರುಬ್ಕೊಂಡು ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನು ಅದನ್ನ ರೆಡಿ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ನಿನ್ನೆ ಬಟರ್ ಚಿಕನ್ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ನಲ್ಲ ರೀ. ನಮ್ಮ ಮನೆಯವರು ಚಿಕನ್ ತೊಗೊಂಬಂದಿದ್ರು ನಿನ್ನೆ, ಅದ್ರಾಗ ಒಂದು ಸ್ವಲ್ಪ ಉಳಿದಿತ್ತು ಅಂದ್ರೆ ನಾನೇ ಎತ್ತಿಟ್ಟಿದ್ದೆ. ಯಾಕಂದ್ರೆ ಬಟರ್ ಚಿಕನ್ಗೆ ಬೋನ್ಲೆಸ್ ಪೀಸೇ ಬೇಕಾಗ್ತತಿ. ಸೊ ನಮ್ಮ ಮನೆಯವರು ನಾರ್ಮಲ್ ಎಲ್ಲ ತೊಗೊಂಬಂದ್ಬಿಟ್ಟಿದ್ರು ಪೀಸು. ಹೀಗಾಗಿ ನಾನು ಒಂದು ಸ್ವಲ್ಪ ಬಟರ್ ಚಿಕನಿಗೆ ಏನು ಬೇಕಾಗ್ತತ್ತಲ್ಲ ಅದನ್ನ ನಾರ್ಮಲ್ ಪೀಸು ಎಲ್ಲ ತಕ್ಕೊಂಡು ಉಳಿದಿದ್ದನ್ನು ಒಂದು ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೆ. ಅದ್ರಾಗ ಎಲ್ಲ ಮಿಕ್ಸ್ ಮಾಡಿ. ಸೊ ಹೀಗಾಗಿ ಇವತ್ತು ಮತ್ತು ರಾತ್ರಿಗೆ ಏನದು ಬಿರಿಯಾನಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಬಿರಿಯಾನಿ ಮಾಡ್ಕೊಳಕತ್ತಿದ್ದೆ. ಜೊತೆಗೆ ಈ ಕಡೆಗೆ ಇಡ್ಲಿದೆಲ್ಲನೂ ರುಬ್ಬಿ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ಸಿದ್ದುಗ ಧೀರಜ್ಗೆ ದೋಸೆನ ಇಷ್ಟ ಆಗ್ತೈತಿ. ಸೊ ನಾನು ಅದೇ ಹಿಟ್ಟಿನಾಗ ಒಂದೊಂದು ಸತಿ ಮ್ಯಾನೇಜ್ ಮಾಡ್ತೀನಿ. ನನ್ನ ಫ್ರೆಂಡಿಗೆ ಹಿಟ್ಟು ಬೇಕಾಗಿತ್ತು. ಸೊ ಹೀಗಾಗಿ ಸ್ವಲ್ಪ ಜಾಸ್ತಿನೇ ರುಬ್ಬಿ ಇಟ್ಕೊಳಕತ್ತೀನಿ. ಇನ್ನು ಗೆಸ್ಟನ್ನು ಬಂದಿದ್ದರು. ಸೊ ಹೀಗಾಗಿ ಅವ್ರಿಗೂ ಒಂದು ಸ್ವಲ್ಪ ಬಿರಿಯಾನಿ ನಮಗೂ ಎಲ್ಲ ಆಗ್ತೈತಿ ಅಂತ ಹೇಳಿ ಬಿರಿಯಾನಿ ಮಾಡಾಕತ್ತಿದ್ದೆ. ಆಲ್ರೆಡಿ ನಾನು ರೈಸ್ ಕುಕ್ ಮಾಡಿ ಇಟ್ಕೊಂಡಿನಿ, ಮಸಾಲೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿನಿ, ಮತ್ತು ಹಿಟ್ಟನ್ನು ಎಲ್ಲ ನಾನು ಜಾಸ್ತಿನೇ ರುಬ್ಕೊಂಡು ಇಟ್ಕೊಂಡಿನಿ. ಯಾಕಂದ್ರೆ ಗೆಸ್ಟಿಗೂ ಆಗ್ತೈತಿ ಮತ್ತು ನನಗೂ ಆಗ್ತೈತಿ ಮತ್ತು ಫ್ರೆಂಡಿಗೂ ಆಗ್ತೈತಿ. ಇಡ್ಲಿ ಆದರೆ ಇಡ್ಲಿ, ದೋಸೆ ಆದರೆ ದೋಸೆ, ಯಾವ್ಯಾವ ರೀತಿ ಆಗ್ತೈತಲ್ಲ ಆ ರೀತಿ ಮಾಡೋಕೆ ಆಗ್ತೈತಿ ಅಂತಂದು ಹೇಳಿ ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿರಿ. ಇನ್ನು ಒಗ್ಗರಣೆಗೆ ಮತ್ತು ಎಲ್ಲ ಈರುಳ್ಳಿ ಬೇಕಲ್ಲ, ಅದನ್ನು ಎಲ್ಲ ಸ್ವಲ್ಪ ಬಿರಿಯಾನಿ ಹೆಚ್ಕೊಂಡ್ರಾತು ಅಂತ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಮ್ಯಾರಿನೇಟ್ ಏನೈತಲ್ಲ, ನಾನು ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಮ್ಯಾರಿನೇಟ್ ಇಟ್ಕೊಂಡ್ಬಿಟ್ಟಿದ್ದೆ. ಯಾವಾಗಲೂ ನಾನ್ ವೆಜ್ ಮ್ಯಾರಿನೇಟ್ ಮಾಡಿಟ್ರೆ ಚೆನ್ನಾಗಿ ಆಗ್ತೈತಿ, ರುಚಿ ಆಗ್ತೈತಿ. ಇನ್ನು ನೆಕ್ಸ್ಟ್ ಡೇನ ಮಾರ್ನಿಂಗ್ ನಾನು ವ್ಲಾಗನ್ನು ಶುರು ಮಾಡೀನಿ ನೋಡಿರಿ. ಒಬ್ರಿಗೆ ದೋಸೆ, ಒಬ್ರಿಗೆ ಇಡ್ಲಿ ಅಂತಂದ್ರೆ ಖರೆ ಹೇಳ್ಬೇಕಂದ್ರೆ ಮಾಡೋದು ಭಾಳ ಇದು ಆಗ್ತೈತಿ. ಹಗ್ಲಲ್ಲಿ ಹಗ್ಲೆಲ್ಲ ನಮ್ಮ ಮಕ್ಕಳು ಇಡ್ಲಿ ಮಾಡಿದ್ರೆ ಇಡ್ಲಿ ಸಾಂಬಾರು ಅಷ್ಟೇ ತಿಂತಾರೆ, ಚಟ್ನಿನೂ ಅಷ್ಟೇ ಇಷ್ಟಪಡೋಂಗಿಲ್ಲ. ದೋಸೆ ಆದರೆ ಎರಡು ಟೈಮ್ ಆದ್ರೂ ತಿಂತಾರೆ. ಸೊ ಹೀಗಾಗಿ ಮತ್ತು ಆ ಹಿಟ್ಟನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಬೆಳಿಗ್ಗೆ ಅವ್ರಿಗೆ ದೋಸೆಗೆ ಮಾಡಿದಾಯ್ತು. ಇನ್ನು ನನ್ನ ಫ್ರೆಂಡಿಗೆ ಮತ್ತು ಗೆಸ್ಟಿಗೆಲ್ಲ ಒಂದು ಸ್ವಲ್ಪ ಇಡ್ಲಿ ಮಾಡಿಟ್ರಾತು ಅಂತಂದು ಹೇಳಿ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಇನ್ನು ಧೀರಜನು ಹೋಗ್ತಾನೆ, ನಮ್ಮ ಮನೆಯವರು ಹೋಗ್ತಾರಲ್ರಿ. ಸೊ ಹೀಗಾಗಿ ಅವ್ರಿಗೆ ಒಂದು ಸ್ವಲ್ಪ ದೋಸೆ ಇಡ್ಲಿ ಮಾಡಾಕತ್ತೀನಿ. ಈಗ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ದೋಸೆನ ಹಾಕಾಕತ್ತಿದ್ದೆ ನಾನು. ಒಂದು ಸ್ವಲ್ಪ ಮತ್ತು ಇದಕ್ಕೆ ಬಟಾಟೆ ಪಲ್ಯನೂ ಮಾಡಿ ಇಟ್ಕೊಂಡಿದ್ದೆ. ಸೊ ಗೆಸ್ಟ್ಗೂ ಆಗ್ತೈತಿ, ನಮಗೂ ಆಗ್ತೈತಿ ಅಂತಂದು ಹೇಳಿ ಇಡ್ಲಿ ಆದರೆ ಇಡ್ಲಿ, ದೋಸೆ ಆದರೆ ದೋಸೆ ಅಂತಂದು ಹೇಳಿ ನಾನು ಮಾಡಿ ಇಟ್ಕೊಂಡಿನಿ ನೋಡಿರಿ. ಖರೆ ಹೇಳ್ಬೇಕಂತಂದ್ರೆ ದೋಸೆ ಹಿಟ್ಟಿಗೆ ನಾನು ಒಂದು ಸ್ವಲ್ಪ ಅವಲಕ್ಕಿ ಅದೆಲ್ಲ ಹಾಕ್ಕೋತೀನಿ. ಬಟ್ ಇಡ್ಲಿಗೇನು ಅದು ಹಾಕಂಗಿಲ್ಲಲ್ರಿ. ಹೀಗಾಗಿ ಒಂದು ಸ್ವಲ್ಪ ಕಲರ್ ಏನದು ಜಾಸ್ತಿ ಬಂದಿದ್ದಿಲ್ಲ ಇವತ್ತು ಖರೆ ಹೇಳ್ಬೇಕಂತಂದ್ರೆ. ಸೊ ಇರಲಿ ಪರವಾಗಿಲ್ಲ ಅಂತಂದು ನನ್ನ ಮಗ ತಿಂದು ಹೊಂಟಿದ್ದೆ. ಯಾಕಂದರೆ ಅವನಿಗೆ ಧೀರಜಿಗನ ದೋಸೆನ ಇಷ್ಟ. ಮತ್ತು ಸಿದ್ದುಗೇನಾದರೂ ದೋಸೆ ಐತಂದ್ರೆ ಅವನು ಬ್ರೇಕ್ಫಾಸ್ಟ್ ಒಂದು ಟಿಫಿನಿಗೆ ದೋಸೆನ ಒಯ್ತಾನೆ. ಸೊ ಇಡ್ಲಿ ಅಂದರೆ ಇಡ್ಲಿ ಚಟ್ನಿ ಬೇಡ, ಒಂಥರ ಇದು ಆಗತ್ತೆ ಮಮ್ಮಿ ಬೇಡ ಅಂತಾನೆ. ಸೊ ಒಂದೊಂದು ಸತಿ ಗಟ್ಟಿ ಚಟ್ನಿ ಮಾಡಿ ಇಡ್ಲಿ ಮಾಡಿ, ಇಲ್ಲ ಇಡ್ಲಿ ಫ್ರೈ ಮಾಡಿಕೊಟ್ರೆ ತೊಗೊಂಡು ಹೋಗ್ತಾನೆ. ಹೀಗಾಗಿ ಅವನಿಗೆ ದೋಸೆ ಮತ್ತು ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿಬಿಟ್ರೆ, ಮಸಾಲೆ ದೋಸೆ ಥರ ಮಾಡಿಬಿಟ್ರೆ ಒಂದು ಬ್ರೇಕ್ಫಾಸ್ಟಿಗೆ ಅವನು ತೊಗೊಂಡು ಹೋಗ್ತಾನೆ. ಆದರೆ ಮಸ್ತ್ ಬರಾಕತ್ತಿದ್ದು ಖರೆ ಹೇಳ್ಬೇಕಂದ್ರೆ ದೋಸೆ. ಸೊ ಹೀಗಾಗಿ ಅದನ್ನು ಬೆಳಗಿಂದ ಮಾಡಿಕೊಂಡು ಇನ್ನು ಫುಲ್ ನಾನು ಕ್ಲೀನಿಂಗ್ ತೆಗಿಬೇಕಿತ್ತಲ್ಲ ಎಲ್ಲದು. ಈ ಇಡ್ಲಿ ದೋಸೆ ಇದ್ರೆ ಗೊತ್ತಲ್ಲ ರೀ. ಹೀಗಾಗಿ ಫುಲ್ ಇವತ್ತು 10 ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ಮುಗಿಸ್ಬಿಟ್ರೆ ಆಯ್ತು ಅಂತಂದು ಹೇಳಿ ಮಾರ್ನಿಂಗ್ ರೂಟೀನ್ ಮುಗಿಸ್ಬಿಟ್ಟು, ಯಾಕಂದರೆ ಸಿದ್ದು ಮತ್ತೆ 2:30ಗೆ ಅವ್ನು ಬರ್ತಾನೆ, ಮತ್ತು ಇನ್ನು ಧೀರಜ ಸಾಯಂಕಾಲ ಬರ್ತಾನಲ್ಲ, ಅಷ್ಟರೊಳಗೆ ನಂದೆಲ್ಲ ಇವತ್ತು ಕ್ಲೀನಿಂಗ್ ಮುಗಿಸ್ಬೇಕು ಅಂತಂದು ಹೇಳಿ ನಾನು ಮಾಡಾಕತ್ತೀನಿ. ಅವಸರ ಅವಸರದಾಗನ ಮಾಡಾಕತ್ತೀನಿ. ಇನ್ನು ಒಂದು ಸ್ವಲ್ಪ ಮಧ್ಯಾಹ್ನಕ್ಕಾಗಲೇ ಒಂದು ಸ್ವಲ್ಪ ಚಟ್ನಿ ಮತ್ತು ಒಂದು ಸ್ವಲ್ಪ ಪಲ್ಯನೂ ಉಳ್ಕೊಂಡಿತ್ತು. ಯಾಕಂದ್ರೆ ಈ ರೀತಿ ಇದ್ದಂಗೆ ಖರೆ ಹೇಳ್ಬೇಕಂದ್ರೆ ನಾನು ಜಾಸ್ತಿನೇ ಮಾಡಿಬಿಡ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಯಾರಾದರೂ ತಿನ್ಕೊಳಕ್ಕಿದ್ರೆ ಸಿದ್ದು ಬಂದು ಕೊಟ್ಟರು ತಿಂತಾನೆ. ಸೊ ಅದ್ರ ಜೊತೆಗೆ 3 ದಿನದಿಂದ ಕಂಟಿನ್ಯೂ ನಮ್ಗೆ ಪುಣಾದಾಗ ಮಳೆ ಇತ್ತು ನೋಡಿರಿ. ಎಲ್ಲ ಕಡೆಗೂ ಐತಿ, ಪುಣಾದಾಗ ಅಂತಲೇ ಅಲ್ಲ, ಜಾಸ್ತಿನೇ ಐತಿ ಮಳೆ. ಸೊ ಇನ್ನು 3-4 ದಿನದ ಅರ್ಬಿ ಎಲ್ಲ ನಾನು ಒಂದು ಬಟ್ಟೆಗಳನ್ನೆಲ್ಲ ಮಷಿನ್ಗೆ ಹಾಕಿದ್ನೆಲ್ಲ, ಸೊ ಅವು ಇವತ್ತೆಲ್ಲ ಒಂದು ಸ್ವಲ್ಪ ಒಣಗಿದ್ವು ಎಲ್ಲ, ಅವ್ಯಾವ ಒಣಗಿದ್ವಲ್ಲ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡು ಇನ್ನು ನನ್ನ ಕ್ಲೀನಿಂಗ್ ರೂಟೀನ್ ಶುರು ಮಾಡಿದ್ದಾತಂತ ಹೇಳಿ ನಾನು ಶುರು ಮಾಡಾಕತ್ತೀನಿ. ಇನ್ನು ವಾಷಿಂಗ್ ಮಷೀನಿಗೆ ನಾನು ಬಟ್ಟೆ ಹಾಕೋದಿತ್ತಂದ್ರೆ ಕೂಡಿಸಿ ಒಂದು 2-3 ದಿನದ ಕೂಡಿಸಿಟ್ಟು ಹಾಕ್ಕೋತೀನಿ. ಮತ್ತು ಇನ್ನು ರೆಗ್ಯುಲರಾಗಿ ನಾನು ಏನು ಒಗೆವು ಇರ್ತಾವಲ್ಲ, ಬನಿಯನು ಈ ರೀತಿ ಸಾಕ್ಸು ಅವೇನೋ ಸಣ್ಣ ಸಣ್ಣ ಮೇಲೆ ನಾನು ಕೈಯಿಂದನೇ ತೊಳೆದು ಹಾಕ್ಕೋತೀನಿ ದಿನ. ಇನ್ನು ಈಗಂತೂ ಮಳೆಗಾಲ ಅಲ್ರಿ, ವಾಷಿಂಗ್ ಮಷಿನ್ ಬೇಕಾಕತಿ, ಬಟ್ಟೆ ಒಣಗೋದೂ ಇಲ್ಲ. ಇನ್ನು ಜಾಗ ಅಂತೂ ಭಾಳ ಐತಿ ನಮ್ಮ ಗ್ಯಾಲ್ರಿ ಒಳಗೆ. 2 ದಿನದ್ದು, 3 ದಿನದ್ದು, 4 ದಿನದ್ದು ಕೂಡಿಸಿ ಇಟ್ಟು ಹಾಕಿದ್ರು ನಂಗೆ ಏನೂ ಅನ್ಸಂಗಿಲ್ಲ. ಸೊ ಈಗಂತೂ ಮತ್ತು ಒಣಗಂಗಿಲ್ಲ ಅಂತಂದು ಹೇಳಿ ಬಟ್ಟೆ ಮಷಿನ್ಗೆ ಹಾಕಾಕತ್ತೀನಿ 2-3 ದಿನ ಕೂಡಿಸಿ ಇಟ್ಟಿಟ್ಟು. ಸೊ ಇವಾಗೆಲ್ಲ ಒಣಗಿದ್ವೆಲ್ಲ ಮಡಚಿಟ್ಕೊಂಡು ಅದಾದಮೇಲೆ ಇನ್ನು ಕ್ಲೀನಿಂಗ್ ರೂಟೀನ್ ಶುರು ಮಾಡಿದ್ರಾಯ್ತು ಅಂತಂದು ಹೇಳಿ ಇನ್ನೆಲ್ಲ ಧೂಳ ಫಸ್ಟ್ ನಾನು ಏನು ಮಾಡ್ತೀನಿ ಅಂದ್ರೆ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಫುಲ್ ಮೇಲಿಂದ ಏನು ಧೂಳುಗಳಿರುತ್ತಲ್ಲ ರೀ, ಧೂಳ ತಗೋತೀನಿ ಮೇಲಿಂದ ಎಲ್ಲಾದರೂ. ಇನ್ನು ಮನೆಯವ್ರು ಇದ್ದರು ಅಂತಂದರೆ ಒಂದು ಸ್ವಲ್ಪ ಸರ್ಸೋದು, ಎತ್ತಿಡೋದು ಅದನ್ನು ಮಾಡ್ತಾರೆ. ಸೊ ಅದನ್ನು ನಾನು ಅವರಿದ್ದಾಗ ಮಾಡ್ಕೊಂಬಿಡ್ತೀನಿ. ಖರೆ ಹೇಳ್ಬೇಕಂದ್ರೆ ನಾನು ನಿನ್ನೆಲ್ಲ ಒಂದು ಸ್ವಲ್ಪ ಮೇಲೆ ಇವು ಸಜ್ಜಾಗಳು ಇರ್ತಾವಲ್ಲ ರೀ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅವನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ನಂಗೆ ಯಾವಾಗ ಟೈಮ್ ಇರುತ್ತಲ್ಲ ಅದನ್ನ ಮಾಡ್ಕೊಂಬಿಡ್ತೀನಿ. ಇನ್ನು ಇದು ಆದಮೇಲೆ ಇನ್ನು ಫುಲ್ ಮನೇದು ಧೂಳು ಏನಿರುತ್ತಲ್ಲ ಫುಲ್ ಒಂದಿನ ಏನು ಮಾಡ್ತೀನಿ, ಎಲ್ಲ ಧೂಳ ತೆಗೆದ್ಬಿಡ್ತೀನಿ. ಫ್ಯಾನ್ ಅಂದೆ ಹತ್ತಿರ ಧೂಳ ಇರ್ತದಲ್ಲ ಅದು, ಗೋಡೆಗಳ ಮೇಲೆ ಜಾಡು ಕಟ್ಟಿದ್ದು ಎಲ್ಲ ಇದನ್ನೇನು ಮಾಡ್ತೀನಿ, ಒಂದು ದಿನ ಕ್ಲೀನಿಂಗ್ ಅಂತಂದು ಹೇಳಿ ಧೂಳ ಎಲ್ಲ ಜಾಡಿಸ್ಕೊಂಡು ಕ್ಲೀನಿಂಗ್ ಮಾಡ್ಕೋತೀನಿ. ಅದು ಆದಮೇಲೆ ಮತ್ತು ಮುಂದಿಂದ ನನ್ನ ಕ್ಲೀನಿಂಗ್ ರೂಟೀನ್ ಇರ್ತೈತಿ. ಇನ್ನು ಅಡುಗೆ ಮನ್ಯಾಗ ಅಂತಂದ್ರೂ ಹಾಗೆ ಮಾಡ್ತೀನಿ ನಾನು. ಇವೇನು ಡಬ್ಬಗಳು ಏನೇನು ಇರ್ತಾವಲ್ಲ ರೀ, ಹೆಂಗೆ ಹೆಂಗೆ ಆಗ್ತಾ ಖಾಲಿ ಆಗ್ತಾವಲ್ಲ ಅವಾಗ ತಿಕ್ಕೊಂಬಿಡ್ತೀನಿ. ಹೆಚ್ಚಾಗಿ ನಮ್ಮ ಮನೆ ಒಳಗೆ ಕ್ಲೀನಿಂಗ್ ಅಂತ ಬರೋದು ಅಂತಂದ್ರೆ ನಂಗೆ ಒಂದು ಸ್ವಲ್ಪ ಧೂಳು ತಕ್ಕೊಳ್ಳೋದೇನು ಭಾಳ ಅನ್ಸಂಗಿಲ್ಲ. ಬಟ್ ಇದೇನು ಗ್ಲಾಸ್ ಒರೆಸೋದು ಅವೇನು ಇರ್ತಾವಲ್ಲ ಅದು ನನಗೆ ಕೈ ಹಿಡಿತೈತಿ. ಖರೆ ಹೇಳ್ಬೇಕಂದ್ರೆ ಫುಲ್ ರೂಮ್ಗಳಾಗೂ ಒಂದು ಎರಡೆರಡು ಮೂರು ಮೂರು ಗ್ಲಾಸು, ಮತ್ತು ಹಾಲ್ನಾಗ ಗ್ಲಾಸು, ಕಿಚನ್ಯಾಗೂ ಗ್ಲಾಸ್ ಅದಾವಲ್ಲ ರೀ. ಹೀಗಾಗಿ ಅವನ್ನೆಲ್ಲ ಒರ್ಸೋದು ನಂಗೆ ಲೇಟ್ ಆಕತಿ. ಅದ್ರ ಜೊತೆಗೆ ಫ್ರಿಜ್ ಕ್ಲೀನಿಂಗು ಮತ್ತು ಇವೆಲ್ಲ ಮ್ಯಾಲಿಂದ ಟ್ರಾವ್ಲಿಗಳು ಮ್ಯಾಲಿನ ಮೇಲೆ ಬಾಕ್ಸ್ಗಳು ಇರ್ತಾವಲ್ಲ ಅವನ್ನೆಲ್ಲ ಒರ್ಸೋಕೆ ಖರೆ ಹೇಳ್ಬೇಕಂದ್ರೆ ನಂಗೆ ಟೈಮ್ ತೊಗೋತೈತಿ. ಹಿಂಗೆ ಇವತ್ತು ಅಂತಂದ್ರೆ ಇವತ್ತಿನ ತನಕ ಅಂತಂದು ನಾನು ಅಷ್ಟೆಲ್ಲ ಮಾಡ್ಕೊಂಡೀನಿ. ಎಲ್ಲ ಫುಲ್ ರೂಮ್ಗಳ್ದೆಲ್ಲ ಸಜ್ಜ ಎಲ್ಲ ಧೂಳ ಎಲ್ಲ ತಕ್ಕೊಂಡ್ಬಿಟ್ಟು ಅವನ್ನೆಲ್ಲ ಜೋಡಿಸಿಟ್ಟು ಇನ್ನು ಹಾಲು ಕಿಚನು ಎಲ್ಲ ಧೂಳ ತಕ್ಕೊಂಡು ಇವತ್ತು ಇಷ್ಟು ಕ್ಲೀನಿಂಗ್ ಮಾಡ್ಕೊಂಡ್ಬಿಟ್ನಿ ಅಂದರೆ ನಾಳೆ ಮತ್ತೆ ಇನ್ನು ಒರ್ಸೋದೇನಿರುತ್ತಲ್ಲ, ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಕ್ಲೀನಿಂಗ್ ಒರೆಸ್ಕೋತ ಗ್ಲಾಸ್ ಎಲ್ಲ ಒರೆಸೋದು ಅದನ್ನೆಲ್ಲ ಮಾಡಿದ್ರೆ ಆಕತಿ ಅಂತಂದು ಹೇಳಿ ನಾನು ಇವತ್ತೆಲ್ಲ ಧೂಳ ತೆಗಿಯೋ ಕೆಲಸ ಮೊದಲು ಮಾಡಾಕತ್ತೀನಿ ನೋಡಿರಿ ಕ್ಲೀನಿಂಗ್ನ್ಯಾಗ. ಅಂದ್ರೆ ಇದು ಆತಂದ್ರೆ ಆಲ್ಮೋಸ್ಟ್ ನಂದು ಒಂದು 50% ಕೆಲಸ ಆಗ್ತೈತಿ. ಇನ್ನು ಬಾಕ್ಸ್ಗಳು ಏನಿರ್ತಾವಲ್ಲ ನಾನು ಕಿಚನಾಗ ರೆಗ್ಯುಲರಾಗಿ ಯೂಸ್ ಮಾಡೋ ಒಂದು ಸ್ವಲ್ಪ ತಿಕ್ಕೋತೀನಿ. ಈ ರೀತಿ ದೊಡ್ಡ ದೊಡ್ಡವು ಏನಾದರೂ ಸ್ವಲ್ಪ ಡಬ್ಬಗಳಿರ್ತಾವಲ್ಲ ಅವನ್ನ ನಂಗೆ ಹೆಂಗೆ ಹೆಂಗೆ ಖಾಲಿ ಆಗ್ತಾವಲ್ಲ ಹಂಗಂಗೆ ತಿಕ್ಕೊಂಬಿಡ್ತೀನಿ. ಯಾಕಂದ್ರೆ ಮಳೆ ಅಂತೂ ಭಾಳ ಖರೆ ಹೇಳ್ಬೇಕಂದ್ರೆ ಅಷ್ಟು ಒಂದೇ ದಿನ ತಕ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ ರೀ, ಹಂಗೆ ಮಳೆ ಐತಿಲ್ಲ. ಹೀಗಾಗಿ ನಾನು ಈ ವರ್ಷ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಹೆಚ್ಚಾಗಿ ಅಂದರೆ ಇದೇ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ ನಾನು. ಈ ವರ್ಷ ಜಾಸ್ತಿ ನಂಗೆ ರಿಸ್ಕೂ ಬೇಡ, ಆಮೇಲೆ ಕೆಲಸದ್ದು ಇದೂ ಬೇಡ ಅಂತಂದು ಹೇಳಿ ನಾನು ಆರಾಮಾಗಿ ಟೈಮ್ ಇತ್ತಲ್ಲ ಅದನ್ನ ಈ ರೀತಿ ನಾನು ಟೈಮ್ ಟೇಬಲ್ ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾಡ್ಕೊಳಕತ್ತೀನಿ. ಜೊತೆಗೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಬೇಕಾಗತ್ತಲ್ಲ ರೀ, ಹೀಗಾಗಿ ಇದನ್ನೆಲ್ಲ ಇನ್ನು ಮಾಡ್ಕೊಂಡ್ರಾತು ಅಂತ. ಇನ್ನು ವ್ಯಾಕ್ಯೂಮ್ ಕ್ಲೀನರ್ ಐತಿ ಖರೆ ಹೇಳ್ಬೇಕಂದ್ರೆ ನಾನು ಅದನ್ನ ಜಾಸ್ತಿ ಏನು ಯೂಸ್ ಮಾಡೋಂಗಿಲ್ಲ, ಯಾಕಂದರೆ ಅಷ್ಟೊಂದು ಕ್ಲೀನ್ ಮಾಡೋಕ್ಕೂ ಇರಂಗೂ ಇಲ್ಲ. ಇನ್ನು ಗ್ಲಾಸ್ ವಿಂಡೋ ಕೆಳಗೆ ಏನು ಧೂಳು ಇರುತ್ತಲ್ಲ ಅವಾಗ ಒಂದು ಸ್ವಲ್ಪ ಯೂಸ್ ಮಾಡ್ತೀನಿ, ಇಲ್ಲ ಅಂದ್ರೆ ನನಗೇನು ಅಷ್ಟೊಂದು ಅವಶ್ಯಕತೆಯೇ ಇಲ್ಲ. ಹೀಗಾಗಿ ನಾನು ತೆಗಿಯೋದೇನೇ ಇಲ್ಲ. ಆಲ್ಮೋಸ್ಟ್ ನೋಡಿರಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇನ್ನು ಇವು ಗ್ಲಾಸ್ಗಳು ಇರ್ತಾವಲ್ಲ, ಗ್ಲಾಸಿಂದ ಫುಲ್ ಅದೇನು ಫ್ರೇಮ್ ಬರ್ತೈತಲ್ಲ ಅದು, ಆಮೇಲೆ ಗ್ಲಾಸ್ ಒರೆಸೋದು ಇವನ ಐತಲ್ಲ ನನಗೆ ಫುಲ್ ಡೇ ಕೆಲಸ ಆಗ್ತೈತೆ ನೋಡಿರಿ. ಒಂದು ಹಾಫ್ ಡೇ ಅಂತೂ ಹೊಕ್ಕತ್ ನನಗೆ. ಬೆಳಗ್ಗೆ ಸಿದ್ದನ ಸ್ಕೂಲು ಕಳ್ಸಿದ ಮೇಲೆ ಶುರು ಮಾಡಿ ಅಂದರೆ 2-3 ಗಂಟೆ ತನಕ ಅಂತೂ ನಂಗೆ ಈ ಕೆಲಸ ಆಗ್ತೈತಿ. ಅದಾದಮೇಲೆ ಕರ್ಟನ್ಸ್ ಏನಾದರೂ ಒಕ್ಕೊಳ್ಳೋದಿತ್ತಂದ್ರೆ ಮತ್ತು ಬೆಡ್ಶೀಟ್ಗಳು ಏನಾದರೂ ವಾಷಿಂಗ್ ಮಷಿನ್ಗೆ ಹಾಕೋವಿದ್ದಂದ್ರೆ ಅವನು ಒಂದೊಂದು ಒಂದೊಂದು ಕ್ಲೀನ್ ಮಾಡ್ಕೊಂಡ್ರಾತಂತ ಹೇಳಿ ಫಸ್ಟ್ ಈ ರೀತಿ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪ ನನಗೂ ರೂಟೀನ್ ಸಿಕ್ಕಂಗೆ ಆಗತ್ತಲ್ಲ ರೀ. ಅದಾದಮೇಲೆ ಇನ್ನು ಮತ್ತೆ ಹಬ್ಬದ ಏನಾದರೂ ಸಾಮಾನು ಶಾಪಿಂಗ್ ಅದೇನು ಇರ್ತೈತಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ನಾನು ಅವಾಗ ಶುರು ಮಾಡ್ತೀನಿ. ಫಸ್ಟ್ ಈ ರೀತಿ ನನ್ನ ಕ್ಲೀನಿಂಗ್ ಇರ್ತೈತೆ ನೋಡಿರಿ. ನೋಡ್ತಿರ್ಬೋದು ನೀವು ಆಲ್ಮೋಸ್ಟ್ ಎಲ್ಲ ಧೂಳೆಲ್ಲ ಈ ರೀತಿ ಕಾಣಕತ್ತೈತೆ ನೋಡಿರಿ. ಎಲ್ಲ ಕ್ಲೀನ್ ಆದಮೇಲೆ ಇನ್ನು ಒರ್ಸೋದೊಂದು ನಾನು ಮಾಡ್ಕೋತೀನಿ. ಇನ್ನು ಇದು ಏನದು ಸಿಂಕ್ ಹತ್ರ ಏನೈತಲ್ಲ ನಮ್ಮದು ಬಾತ್ರೂಮ್ ಎದುರಿಗೆ ಒಂದು ಸಿಂಕ್ ಐತಿ, ಅಲ್ಲೆಲ್ಲ ಫುಲ್ ಟೈಲ್ಸು ಮತ್ತು ಗ್ಲಾಸ್ ಐತಿ. ಇದು ನಮ್ಮ ಮನೆಯವರ ಕ್ಲೀನ್ ಮಾಡ್ತಾರೆ. ಸೊ ಒಂದು ಸ್ವಲ್ಪ ನಾನು ಅಷ್ಟು ಧೂಳೆಲ್ಲ ಮೇಲಿಂದೆಲ್ಲ ತಕ್ಕೊಂಡಿನಿ. ಇನ್ನು ಕಿಚನ್ನಾಗಿನವೆಲ್ಲ ಒರೆಸ್ಕೊಳ್ಳೋ ಒಂದಿಷ್ಟು ಬಾಕಿ ಅದಾವು. ಜಸ್ಟ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ಯಾವ ರೀತಿ ಎಲ್ಲ ಕ್ಲೀನ್ ಆಗೈತಿ ಅಂತಂದು ಹೇಳಿ. ಇವತ್ತಿನ ಡೀಪ್ ಕ್ಲೀನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒಂದು ಈ ಕೆಲಸ ಮುಗಿತಂದ್ರೆ ಹಬ್ಬದ ಅರ್ಧ ಕೆಲಸ ಮುಗ್ದಂಗೆ ಆಕತ್ತೆ ನೋಡಿರಿ ಹೆಣ್ಮಕ್ಳಿಗೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಂತ ಅಂದ್ಕೊಂಡಿನಿ. ಮೊದಲು ಕ್ಲೀನಿಂಗ್ ಕೆಲಸ ಮುಗೀತಂದ್ರೆ ಹಬ್ಬದ ಶುರು ಮಾಡೋಕೆ ಈಸಿ ಆಗ್ತದೆ ನೋಡಿರಿ. ಸೊ ಈ ರೀತಿ ನನ್ನ ಕ್ಲೀನಿಂಗ್ ರೂಟೀನ್ ಇತ್ತು ಇವತ್ತು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ.